ಬೆಳಿಗ್ಗೆ ನಮ್ಮ ವಾರ್ಡ್ ನಂಬರ್ ಹದಿನಾಲ್ಕರ ಸಮ್ಮಣ್ಣೂರು ಓಣಿಯ ಗುರು ಹಿರಿಯರು ಅಲ್ಲಿ ಧ್ವಜಾರೋಹಣ ಮಾಡಲಿಕ್ಕೆ ಅನುಮತಿ ನೀಡಬೇಕಂತ ಪತ್ರ ಕೊಟ್ಟಿದ್ದಾರೆ. ಅದನ್ನು ಕಾನೂನು ಪ್ರಕಾರ ಪರಿಶೀಲನೆ ಮಾಡಿ ಅದನ್ನು ಉತ್ತರವನ್ನು ಕೊಡ್ತೇವೆ. Thank you.
ಈಗ ಮೇಲ್ನೋಟಕ್ಕೆ ರಸ್ತೆ ಮೇಲಿದೆ ಅನ್ನುವಂಥದ್ದು ಇದೆ.
ಅಲ್ಲ,
ಸೊ ಅದನ್ನು ಗಮನಿಸಿದ್ರ ಸರ್?
ಗಮನಿಸಿ.
ಹಾಂ, ಕಾನೂನಿನ ಈಗ ಸುಪ್ರೀಂ ಕೋರ್ಟ್ ಒಂದು ಹೇಳುತ್ತೆ, ರಸ್ತೆ ಮೇಲಾಗ್ಲಿ ಯಾವುದೇ ಯಾವುದೇ ಧರ್ಮದವರಿರ್ಲಿ ಇದಿರಲಿ
ಅದು ಅವ್ರು
ಹೌದು,
ಸಾರ್ವಜನಿಕ ಸ್ಥಳಗಳಲ್ಲಿ ಇರಬಾರ್ದು ಅಂತೇಳಿ. ಸೊ ಅದನ್ನ ಹೆಂಗೆ ಕನ್ವಿನ್ಸ್ ಮಾಡ್ತೀರಾ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಶಿಫ್ಟ್ ಮಾಡ್ತೀರಾ?
ಧ್ವಜ ಆಗಿರ್ಬಾರ್ದು.
ಇದು ಧಾರ್ಮಿಕ ವಿಚಾರ ಆಗಿರೋದ್ರಿಂದ ಅಲ್ಲಿ ಮೊದಲಿಂದನೂ ಕೂಡ ಗುಡಿ ಇದೆ. ಈಗ ಗುಡಿ ನಿರ್ಮಾಣ ಆಗ್ತಾ ಇದೆ ಅಲ್ಲಿ. ಅದು ಮುಂದೆ ದ್ವಿ ಧ್ವಜ ಸ್ತಂಭದ ಮುಂದೆ ಹಿಂದ್ಗಡೆ ದ್ವೀಪ ಸ್ತಂಭ ಒಂದಿದೆ ಅಲ್ಲಿ. ಅವರು ಈಗ ಅಲ್ಲಿ ಮಾಡಬೇಕಂತಾರೆ. ಅದು ಈಗ ಸಾರ್ವಜನಿಕ ಪ್ರದೇಶ ವ್ಯಾಪ್ತಿಗೆ ಬರ್ತಾ ಇದೆ. ಅದಕ್ಕೆ ಅದನ್ನು ಕಾನೂನು ಪ್ರಕಾರ ಕ್ರಮ ವಹಿಸ್ತಾ ಇದ್ದೇವೆ.
ಹ್ಮ್ ಏನ್ ಹೇಳ್ತೀರಿ ಗ್ರಾಮಸ್ಥರಿಗೆ? ಏನ್ ಹೇಳ್ತೀರಿ
ಇಲ್ಲ, ಅದು ಕಾನೂನು ಪ್ರಕಾರ ಕ್ರಮ ವಹಿಸಿ ನಾನು ವರದಿ ಕೊಡ್ತೇನೆ ನಿಮಗೆ.
ರಾತ್ರೋರಾತ್ರಿ ಧ್ವಜ ಕಟ್ಟಿ ನಿರ್ಮಾಣ
ಹ್ಞೂ, ಏನು ಸರ್?
ಹಾ, ಈಗ ಮೊದಲು ಧ್ವಜ ಇತ್ತು.
ಧ್ವಜದ ಕಟ್ಟೆ ಇತ್ತು.
ಹಾ,
ಧ್ವಜ ಕಟ್ಟೆ.
ಹಾಂ, ಧ್ವಜ ಇದ್ದದ ಬಗ್ಗೆ ನಂಗೆ ಗೊತ್ತಿಲ್ಲ.
ಅಲ್ಲ ಧ್ವಜ ಇಲ್ಲ.
ಹ್ಞೂ,
ಹಾ ಸರಿ ಸರ್.
ಸರಿ, ಈಗ ಏನಾದರೂ ಕಾಲಾವಧಿ ಕೊಟ್ಟಿದ್ದೀರಾ? ಏನಾದ್ರು ಎಷ್ಟು ಉತ್ತರ ಕೊಡ್ತೀನಿ ಅದಕ್ಕೆ ಏನಾದರೂ?
ಕೊಡ್ತೇನೆ, ಕಾಲಾವಧಿ ಕೊಡ್ತೇನೆ ಅವರಿಗೆ, ಕೊಟ್ಟು ಹಿಂಬರ ಕೊಡ್ತೇನೆ. ಹ್ಞೂ,
ಅರ್ಧ ಗಂಟೆಯಲ್ಲಿ ಏನೋ ನಮಗೆ ನಿಮ್ಮ ಇಲಾಖೆ.
ತಿಳಿಸ್ ನಾನು ಮೇಲಾಧಿಕಾರಿಗಳು ಕೇಳ್ಕೊಂಡು ಹೇಳ್ತೇನೆ ಅಂತ ಹೇಳಿದ್ದೆ ಅವರಿಗೆ.
ಹಾಂ,
ನಾನು ಈಗ ವರದಿ ಕೊಡ್ತೇನೆ ಅವರಿಗೆ. ಹ್ಞೂ,
ಯಾಕಂದ್ರೆ ಸೂಕ್ಷ್ಮತೆ ವಿಚಾರ ಅದ ಸರ್. ಈಗ ಹಂಗಿದ್ದಾಗ.
ಇಲ್ಲಿ ಯಾವುದೇ ಈಗ ಮಾನ್ಯ ಎಸ್ ಪಿ ಸಾಹೇಬರು ಹೇಳಿದ ಹಾಗೆ ಯಾವುದೇ ಇಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಗೆ ಯಾವುದೇ ಭಂಗ ಇಲ್ಲ. ಕಾನೂನು ಪ್ರಕಾರ ಕ್ರಮ ವಹಿಸ್ತೇವೆ.
ಓಕೆ ಸರ್.
ನಿಮ್ಮ ಹೆಸರು?